ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಬಂಧಿಸಿ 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 ಅಯ್ಯಯ್ಯೋ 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 ಬೇಕೇ ಬೇಕು ಬೇಕೇ ಬೇಕು ಅಯ್ಯಯ್ಯೋ ಬಂಧಿಸಿ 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 ಬೇಕೇ ಬೇಕು ಬೇಕು ಬೇಕೇ ಬೇಕು ಬಂಧಿಸಿ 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 ಅಯ್ಯಯ್ಯೋ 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 ಬೇಕೇ ಬೇಕು ಬೇಕೇ ಬೇಕು ಅಯ್ಯಯ್ಯೋ ಬಂಧಿಸಿ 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 ಬೇಕೇ ಬೇಕು ನ್ಯಾಯ ಬೇಕು ನ್ಯಾಯ ಬೇಕು ಬೇಕೇ ಬೇಕು ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು. ಬಂಧಿಸಿ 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 ಅಯ್ಯಯ್ಯೋ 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 ಬೇಕೇ ಬೇಕು ಬೇಕೇ ಬೇಕು ಅಯ್ಯಯ್ಯೋ ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು.
ಅದ್ ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗೇನು ದೇಶಾದ್ಯಂತನೇ ಸಂಚಲನ ಮೂಡಿಸಿರುವಂತ ಒಂದು ಪ್ರಜ್ವಲ್ ಏನು ಪೆನ್ ಡ್ರೈವ್ ಹಗರಣ ಇದೆಯೋ ಅದ್ರ ವಿರುದ್ಧ ಇವತ್ತು ನಾವು ಈ ಒಂದು ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವನೋಗಿ ವಿದೇಶದಲ್ಲಿ ಅವತ್ಕೊಂಡು ಕೂತಿದ್ದಾನೆ. ಈಗ ಅವ್ರ ತಂದೆನ ಕೂಡ ಕೂಡ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಕೇಸ್ನಲ್ಲಿ. ಹಂಗಾದ್ರೆ ಅವ್ರ ಮನೇಲೆಲ್ಲ ಇದೇ ತರ ನಡೀತಿತ್ತ ಅಂತ ಕೇಳೋದು. ತಂದೆನೂ ಅದೇ ರೀತಿ, ಮಗನೂ ಅದೇ ರೀತಿ. ಇದ್ರ ಏನ್ ಅರ್ಥ ಇದು ಹಿಂಗಂದ್ರೆ? ಹಂಗಂದ್ರೆ ಹಾಸನಲ್ಲಿ ಪ್ರಜಾಪ್ರಭುತ್ವ ಇಲ್ವಾ? ನಾವು ಕೇಳ್ತಾ ಇರೋದು ಪ್ರಜಾಪ್ರಭುತ್ವ ಇಲ್ವಾ? ಪಾಳೆಗಾರಿಕೆ ನಡೀತಾ ಇದೆಯಾ? ನಾವ್ ಅನ್ಕೊಂಡಿದೀವಿ ಇವತ್ತು ಈಗ ಇಪ್ಪತ್ತನೇ ಶತಮಾನ, ದೇಶದಲ್ಲೆಲ್ಲ ಪ್ರಜಾಪ್ರಭುತ್ವ ಇದೆ, ಎಲ್ಲ ಹೆಣ್ಮಕ್ಳೆಲ್ಲ ನಿರ್ಭೀತಿಯಿಂದ ಮಧ್ಯರಾತ್ರಿಯಲ್ಲಿ ಓಡಾಡ್ತಾ ಇದೀವಿ, ಎರಡನೇ ಪಾಳಿಲೆಲ್ಲ ಕೆಲಸ ಮಾಡ್ತಾ ಇದೀವಿ. ಹಂಗಿರುವಾಗ ಈ ತರದೊಂದು ಹಾಸನದಲ್ಲಿ ನಡೀತಾ ಇದೆ ಅಂದ್ರೆ ನಿಜವಾಗ್ಲೂ ಮನುಕುಲ, ಹೆಂಗಸರು, ಮಕ್ಳು ಎಲ್ಲ ಸೇರಿ ಎಲ್ಲರೂ ತಲೆ ತೆಗೆಸುವಂತ ವಿಚಾರ. ಪಾಪ ಅಲ್ಲಿ ಬಳಕೆ ಆಗಿರೋ ಹೆಣ್ಮಕ್ಳ ಕತೆ ಏನು?
ಅವ್ರ ಫ್ಯಾಮಿಲಿಯವ್ರ ಕತೆ, ಅವ್ರ ಗಂಡ ಮಕ್ಳು ರೋಡ್ನಲ್ಲಿ ಓಡಾಡೋದ್ ಹೆಂಗೆ ಈ ತರ ನಡೆದ್ರೆ? ಹಂಗಾಗಿ ನಾವು ಇದನ್ನ ಖಂಡಿಸಿ ಅವನ್ನ ಆದಷ್ಟು ಬೇಗ ಎಲ್ಲಿದ್ರು ಹಿಡ್ಕೊಂಬಂದು, ಅಂತ ಏನಾದ್ರೂ ಅವನಿಗೆ ಅಷ್ಟೊಂದು ಆಸೆ ಇದ್ರೆ, ಅಷ್ಟೊಂದು ಇದಿದ್ರೆ ಈ ನೀಲಿ ಚಿತ್ರ ಅಂತಲ್ಲ ಅಂತದ್ರಲ್ಲಿ ನಟಿಸ್ಬೋದಾಗಿತ್ತಲ್ಲ, ಅವನು ನಟನೆ ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ತರ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಈ ತರ ಮಾಡ್ತಾ ಇದ್ದಾನೆ? ಇದನ್ನು ನಾವು ಕೇಳಕ್ ಬಯಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಕಾಮುಕರಿಗೆ ಒಂದು ಪಾಠ ಆಗ್ಲಿ, ಆ ತರ ಅವನಿಗೆ ಶಿಕ್ಷೆ ಕೊಡ್ಬೇಕು ಕರ್ಕೊಂಬಂದು. ಅವ್ನು ಯಾವುದೇ ದೇಶದಲ್ಲಿ ಇದ್ರು ಮುಂದೆ ಯಾರು ಮಾಡಬಾರ್ದು. ತಂದೆ ಮಕ್ಕಳು ಎಲ್ಲ ಇದೇ ಕೆಲಸ ಅಂದ್ರೆ ಏನ್ ಅಸಹ್ಯ. ನಾವ್ ಯಾವ ಯುಗದಲ್ಲಿ ಇದೀವಿ? ಕಾಡ್ ಮನುಷ್ಯರು ಕೂಡ ಈ ರೀತಿ ನಡ್ಕೊಳ್ಳಲ್ಲ, ಅಷ್ಟು ಕೆಟ್ಟದಾಗಿದೆ ಅವ್ರ ನಡವಳಿಕೆ. ಇದಾಗಬಾರ್ದು. ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಈ ತರದ್ ಏನಾದ್ರು ಹೆಣ್ಮಕ್ಳನ್ನ ಬಳಸ್ಕೊಂಡು ಈ ತರ ಕೆಲಸ ಮಾಡುವಂತ ಎಂತ ನೀಚರಿಗೆ ಆಗ್ಲಿ ಅದೆಲ್ಲ ಪಾಠ ಆಗ್ಬೇಕು ಅಂತ ಒಂದ್ ಶಿಕ್ಷೆನ ಎಸ್ ಐ ಟಿ ಅವರು ಅವನ್ನ ಎಳ್ಕೊಂಬಂದು ಅವನ ವಿರುದ್ಧ ಹಾಕಿ ಅವನಿಗೆ ಶಿಕ್ಷೆ ಕೊಟ್ಟು ಮಾದರಿ ಆಗ್ಬೇಕು. ನಮ್ಮ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ, ಅಂತ ಒಂದ್ ಶಿಕ್ಷೆನ ಅವರಿಗೆ ಕೊಡಿಸ್ತಾರೆ ಅನ್ನುವಂಥ ನಂಬಿಕೆ ಮೇಲೆ ನಾವಿದೀವಿ. ಇವತ್ತು ನಾವು ಮಹಿಳಾ ಕಾಂಗ್ರೆಸ್ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲೂ ಈ ಒಂದು ಅವನ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ. ಅದೇ ರೀತಿ ನಾವು ಮಂಡ್ಯದಲ್ಲಿ ಕೂಡ ನಾವು ಈ ಒಂದು ಪ್ರತಿಭಟನೆ ಇವತ್ತು ಮಾಡಿದೀವಿ.